ಇದು ನಮ್ಮ ಮಧೂರು ಗ್ರಾಮ ಪಂಚಾಯತಿನ 20ನೇ ವಾರ್ಡು ಸಿರಿಬಾಗಿಲಿನ ದುರವಸ್ಥೆ. ಇದು ಪ್ರಾಕೃತಿಕವಾಗಿ ಮಳೆ ಬಂದು ಆದಂತಹ ಸಮಸ್ಯೆ ಅಲ್ಲ. ಇದು ನೀರು ನಮ್ಮ ಮೊಗ್ರಾಲ್ ಪುತ್ತೂರಿನಲ್ಲಿ ಅಣೆಕಟ್ಟಿಗೆ ಹಲಗೆ ಹಾಕಿದ ಕಾರಣ ಅಲ್ಲಿ ನೀರು ತುಂಬಿ ಇಲ್ಲಿ ನಮ್ಮ ಭತ್ತದ ಗದ್ದೆ ಕೃಷಿಯೆಲ್ಲ ಹಾಳಾಗಿದೆ.
ಅಂತ నేను ಉನ್ಪುನ ಅತ್ತಂದು ಈ ಬಯ್ಯಿ ಬಾರು ತುಲೆಗೆ ಅಂತ ಇಂಚ ಆತಂದು ಅಂತ ಕೊಡಿ ತಿನ್ನುದು ಅಂತ ಅಂತ ಸರಿಯಾದ ಅಂತ ಅನ್ಪು ನಾವು ಏರ್ಲ ಕೊಯ್ಯರ ಬಂಗ ಏಟ್ ಕಷ್ಟ ಆಪುನಂತ ಎಂಕ್ಲೆ ಕೊಯ್ಯರ ಅಂತ.
ಕೊಯ್ಯರ್ಲ ಬಂಗತೆ. ಕಷ್ಟ.
ಈ ನೀರಿದ ಕೊಯ್ಯರ ಏಟ್ ಕಷ್ಟ ಆಪುನ ಎಂಕ್ಲೆ ಕೊಯ್ಯರ ಅಂತ ನಾವು ಸರಿ ಎತ್ತುಂದು ಅಂತ ಯಾಪಲ ನಮ್ಮ ಉನ್ಪು ನಾವು ಕೊಯ್ಪುನಾಗ್ಲೇ ಕಷ್ಟ, ನೋಪುನಾಗ್ಲೇ ಕಷ್ಟ.
ಕೊಯ್ಪುನಕ್ಲೆಗ್ಲ ಬಂಗ, ಇಲ್ಲದಕ್ಲೆಗ್ಲ ಬಂಗ.
ನಾವು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ತಿಳಿಸಿದ್ದೇವೆ. ಅವರು ಬಂದಿದ್ದಾರೆ, ನೋಡಿದ್ದಾರೆ, ಹೋಗಿದ್ದಾರೆ. ಬೇರೇನು ಇದಕ್ಕೆ ಪರಿಹಾರ ಅಂತ ಇಲ್ಲ. ಭತ್ತದ ಕೃಷಿ ಯಾರು ಮಾಡುವುದಿಲ್ಲ, ಅದರಲ್ಲಿ ಎಂತ ಸಿಕ್ಕುವುದಿಲ್ಲ. ಹಂದಿ ಅದು ಇದೆಲ್ಲ, ನವಿಲು ಅದು ಇದೆಲ್ಲ ಉಪದ್ರ ಮಾಡಿ ಎಂತ ಸಿಕ್ಕುವುದಿಲ್ಲ. ಆದರೂ ಕೂಡ ನಾವು ವರ್ಷ ಪ್ರತಿ ಮಾಡುವವರು ಸ್ವಲ್ಪ. ಇಲ್ಲಿ ಒಂದು ತುಂಬ ಒಂದು 10, 30, 40 ಗದ್ದೆ ಇದೆ. ಆದರೂ ಅದರಲ್ಲಿ ಒಂದು 40% ಮಾಡುವುದು ಕೃಷಿ. ಮಾಡಿದವರಿಗೆ ಕೂಡ ಇದು ಹೀಗೆ ಎಲ್ಲ ಮಾಡಿದರೆ ಇದು ಪ್ರಾಕೃತಿಕವಾಗಿ ಮಳೆ ಬಂದು ತುಂಬಿದಂತಹ ನೀರಲ್ಲ.
ಬರ್ಸ ಬತ್ತನೆ, ಬರ್ಸ
ಬರ್ಸತ್ತಿನ
ಬತ್ತು
ಬತ್ತದ ಅಂಡಲ ಆತ್ ಬಂಗ ಆತುಜಿ
ಬರ್ಸತ್ತಿನ ಪಡಿವಾಡ್ನ
ಪಡಿ ಪಾಡ್ನ ಪ್ರಶ್ನೆ ಇಂದು ಏತ್ ಎಂಕ್ಲ ಒಂಜಿ 20 ವರ್ಷ ಈಡೆಂಟಾತ್ ಇಂಚ ಅದು ಇಜ್ಜಾಂಡ್ ಒಂದು ಫಸ್ಟ್ ಇಂಚ ಆಪುನು.
ಪಡಿ ಪಾಡ್ನ. ಪಡಿ ಪಾಡ್ನ ಪರಿಹಾರ ನನ ಕೊಯ್ಪುನಕ್ಲೆಲ್ಲ ಬಂಗ. ಆ ಪಡಿನ ಒಂತೆ ಲೇಟ್ ಮಲ್ತ್ ಪಾಡ್ಯೆರ್ನ ಅವು ಬಾರಿ ಎಡ್ಡೆ ಉಪಕಾರ ಇತ್ತುಂಡು. ನನ ಕೊಯ್ಪುನಕ್ಲು ನನ
ನನ್ನನ್ಲ ಅಂಚ ಮಂತನೆಡ್ಡೆ ಇತ್ತೆ ಇಂಚಲ ಮುರ್ಕದು ನಾಶ ಆತುಂಡೆ.
ಇಂಚಿನ ಮುರ್ಕುದುಂಡು.
ಇತ್ತೆ ಇತ್ತೆ ಏರೆಗ್ಲ ಪ್ರಯೋಜನ ಇಜ್ಜೆ. ಈ ಪಡಿ ಪಾಡ್ನೇಟ ಬೇಗ ಪಾಡ್ನೇಟ ಆತ್ರ ಇಂಚ ಆಯ್ನು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಕಾದ ಕ್ರಮ ಕೈಗೊಳ್ಳಬೇಕು ಅಂತ ನಾನು ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತೇನೆ ನಿಮ್ಮ ಹತ್ರ.